ರಾಜ್ಯ ರಾಜಕೀಯದಲ್ಲಿ ಮತ್ತೆ ಸಿಎಂ ಬದಲಾವಣೆ ವಿಚಾರ ಸದ್ದು ಮಾಡ್ತಾ ಇದೆ. ಉಪಮುಖ್ಯಮಂತ್ರಿಯಾಗಿ ಡಿಕೆ ಶಿವಕುಮಾರ್ ವಿದೇಶ ಪ್ರವಾಸದಲ್ಲಿರುವಾಗಲೇ C M Siddaramaiah and team dinner ಸಭೆ ನಡೆಸಿದೆ. ಡಿನ್ನರ್ ಮೀಟಿಂಗ್ನಲ್ಲಿ ಅಹಿಂದ ನಾಯಕರಿಗಷ್ಟೇ ಆಹ್ವಾನ ಕೊಡಲಾಗಿತ್ತು. ಏನಿದರ ಮರ್ಮ, ಏನೇನ್ ಚರ್ಚೆ ಆಯಿತು ಅಂತ ನೋಡೋಣ ಬನ್ನಿ.
ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ಇನ್ನೇನು ಕೇಳಬೇಕು?
ಒಪ್ಪಂದ ಆಗಿದೆ ಅಂತಂದ್ರೆ ಮತ್ತೆ ನಾವೆಲ್ಲ ಯಾಕಿರ್ಬೇಕು? ನಾವೆಲ್ಲ ಯಾಕಿರ್ಬೇಕು? ಅವರಿಬ್ಬರೇ ರಾಜಕಾರಣ ಮಾಡಿ ಅವರಿಬ್ಬರೇ ನಡೆಸ್ಬಿಡ್ಲಿ.
ಯಾವ ಒಪ್ಪಂದನೂ ಆಗಿಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದರಂತೆ ನಡ್ಕೊಳ್ಳೋದು.
ಈ ಬಂಡೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಜೊತೆ ಇರ್ತದೆ ಅಂತ ಹೇಳಿದ್ದೇನೆ. ಈಗೂ ಇರ್ತೀನಿ, ನಾಳೆನೂ ಇರ್ತೀನಿ, ಸಾಯೋವರೆಗೂ ಇರ್ತೀನಿ.
ನೂರ ಮೂವತ್ತೆಂಟು ಸೀಟಿನ ಬಹುಮತದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಇಪ್ಪತ್ತು ತಿಂಗಳಾಗ್ತಿದೆ. ಅವತ್ತಿನಿಂದಲೂ ಇದೇ ಮಾತು. ಒಬ್ಬರು ಮುಖ್ಯಮಂತ್ರಿ ಕುರ್ಚಿ ಹಂಚಿಕೆಯಾಗಿದೆ ಅಂತಾರೆ, ಇನ್ನೊಬ್ಬರು ಆಗಿಲ್ಲ ಅಂತಾರೆ. ಇವತ್ತು ಅಧಿಕಾರ ಹಂಚಿಕೆ ಆಗಿದೆ ಅಂತ ಹೇಳಿದವರು ನಾಳೆ ಇದ್ದಕ್ಕಿದ್ದಂತೆ ನಾವು ಅಧಿಕಾರ ಹಂಚಿಕೆ ಬಗ್ಗೆ ಏನೂ ಮಾತಾಡಿಲ್ಲ ಅಂತಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಗದ್ದುಗೆಯಲ್ಲಿ ಕುಳಿತಾಗಿನಿಂದ ಅಧಿಕಾರ ಹಂಚಿಕೆಯ ಹಗ್ಗಜಗ್ಗಾಟ ನಡೀತಾನೇ ಇದೆ. ಒಂದು ತಿಂಗಳ ಹಿಂದಷ್ಟೇ ಅಧಿಕಾರ ಹಂಚಿಕೆ ಒಪ್ಪಂದದ ಹಾವು ಏಣಿ ಆಟಕ್ಕೆ ಇದೇ ಕಾಂಗ್ರೆಸ್ ಘಟಾನುಘಟಿಗಳು ಫುಲ್ ಸ್ಟಾಪ್ ಹಾಕಿದ್ರು. ಈಗ ನೋಡಿದ್ರೆ ಹಾವು ಏಣಿ ಆಟ ಹೊಸ ವರ್ಷದ ಆರಂಭದಲ್ಲೇ ಮತ್ತೆ ಶುರುವಾಗಿದೆ. ಅದು ಡಿಸಿಎಂ ಡಿಕೆ ಶಿವಕುಮಾರ್ ಹೊಸ ವರ್ಷದ ಸಂಭ್ರಮ ಆಚರಿಸೋಕೆ ಬ್ರೇಕ್ ತಗೊಂಡು ವಿದೇಶಕ್ಕೆ ಕುಟುಂಬ ಸಮೇತ ಹೋಗಿರೋ ಟೈಮಲ್ಲೇ ಬೆಂಗಳೂರಿನಲ್ಲಿ ಆಟ ಶುರುವಾಗಿದೆ. ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ಈಗ ಊಟದ ಆಟದಲ್ಲಿ ಭಾಗಿಯಾಗಿರೋದ್ರಿಂದ ಹೊಸ ದಾಳ ಉರುಳಿಸುವ ಕಾಲ ಹತ್ತಿರವಾಯ್ತಾ ಎಂಬ ಅನುಮಾನ ದಟ್ಟವಾಗುತ್ತಿದೆ. ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಸಿಎಂ ಡಿನ್ನರ್ ಮೀಟಿಂಗ್, ಅಹಿಂದ ನಾಯಕರಿಗಷ್ಟೇ ಆಹ್ವಾನ, ಏನಿದರ ಮರ್ಮ? ನಿನ್ನೆ ರಾತ್ರಿ ಸಿಎಂ ಹಾಗೂ ಅಹಿಂದ ವರ್ಗಗಳ ಸಚಿವರು ಮಾತ್ರ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಊಟಕ್ಕೆ ಸೇರಿದ್ದರು. ಹೊಸ ವರ್ಷಾಚರಣೆಯ ನೆಪವನ್ನೇ ಮುಂದಿಟ್ಟುಕೊಂಡು ಸಭೆ ನಡೆಸಲಾಗಿದೆ.
ರೀಶಫಲ್ ಮಾಡೋದು ಮಟ್ಟೋದು ಎಲ್ಲರೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವರು ತೆಗೆದುಕೊಳ್ಳೋ ನಿರ್ಣಯ. ಯಾರ ಕೈಯಲ್ಲೂ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಅಂದ್ರೆ ಇದು ಒಂದು ರಾಷ್ಟ್ರೀಯ ಪಕ್ಷ. ರಾಷ್ಟ್ರೀಯ ಪಕ್ಷದಲ್ಲಿ ತೀರ್ಮಾನ ಮಾಡ್ತಕ್ಕಂಥದ್ದು ಅಂತಿಮವಾಗಿ ಹೈಕಮಾಂಡ್ ಅವರು. ಅವ್ರು ಯಾವತ್ತು ಬೇಕೋ ಅವತ್ತು ಮಾಡ್ತಾರೆ.
ನಾನು ಎರಡು ಪೆಗ್ ಹಾಕಿದ್ದೀನಿ ಎಂದ ಸಹಕಾರಿ ಸಚಿವರು ಡಿನ್ನರ್ ಸಭೆ ಬಳಿಕ ಎಲ್ಲವೂ ಚರ್ಚೆ ಆಗಿದೆ, ನಮಗೂ ನಿಮಗೂ ರಾಜ್ಯದ ಜನರಿಗೂ ಒಳ್ಳೆಯದಾಗುತ್ತೆ ಅಂತಷ್ಟೇ ಹಿಂಟು ಕೊಟ್ರು. ಜೊತೆಗೆ ಹೈಕಮಾಂಡ್ ಎಲ್ಲದರ ಬಗ್ಗೆ ನಿರ್ಧಾರ ಮಾಡುತ್ತೆ ಅಂದ್ರು. ಸಚಿವರು ಹೀಗೆ ಹೇಳೋಕೆ ಕಾರಣ ಬೆಳಗಾವಿ ಕಾಂಗ್ರೆಸ್ ಕಾರ್ಯಕಾರಿಣಿಯಲ್ಲೂ ಅಂಗೀಕರಿಸಿರುವ ಅದೊಂದು ನಿರ್ಣಯ. ಒಬ್ಬ ನಾಯಕರಿಗೆ ಒಂದೇ ಹುದ್ದೆ ಅನ್ನೋ ಘೋಷಣೆಯನ್ನ ಕಾಂಗ್ರೆಸ್ ಮಾಡಿದೆ. ಇದೇ ಘೋಷಣೆಯನ್ನ ಈಗ ರಾಜ್ಯದಲ್ಲೂ ಜಾರಿಗೊಳಿಸುವ ಬಗ್ಗೆಯೂ ಚರ್ಚೆ ಆಗಿದೆಯಂತೆ.
ಒಂದು ಅಧಿಕಾರ ಹಸ್ತಾಂತರ ವಿಚಾರ, ಎರಡನೆಯದ್ದು ಅಧಿಕಾರ ಹಸ್ತಾಂತರಕ್ಕೆ ಮುಂದಾಗಿದ್ದೇ ಆದ್ರೆ ಅಲ್ಲಿ ದಲಿತ ಸಿಎಂ ದಾಳ ಉರುಳಿಸೋದು. ದಲಿತ ಸಿಎಂ ಆಗ್ಲಿ ಆಗದೇ ಹೋಗ್ಲಿ ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನಗಳನ್ನ ಸೃಷ್ಟಿ ಮಾಡೋದು, ಆಮೇಲೆ ಸಂಪುಟ ಪುನರಚನೆ, ಐದನೆಯದ್ದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ. ಈ ಐದು ವಿಷಯಗಳ ಬಗ್ಗೆನೇ ಪ್ರಮುಖವಾಗಿ ಡಿನ್ನರ್ ಸಭೆಯಲ್ಲಿ ಚರ್ಚೆಯಾಗಿದ್ದು, ಸಿಎಂ ಬೆನ್ನಿಗೆ ಒಗ್ಗಟ್ಟಾಗಿ ನಿಲ್ಲೋದಕ್ಕೂ ಬಹುತೇಕ ನಾಯಕರು ಸಹಮತ ಸೂಚಿಸಿದ್ದಾರೆ ಅಂತ ಗೊತ್ತಾಗಿದೆ. ಮುಖ್ಯಮಂತ್ರಿ ಸ್ಥಾನ ಹಸ್ತಾಂತರದ ಬಗ್ಗೆ ಯಾವುದೇ ಚರ್ಚೆ ಹೈಕಮಾಂಡ್ ಮಟ್ಟದಲ್ಲೂ ಆಗಿಲ್ಲ ಅಂತ ಮುಖ್ಯಮಂತ್ರಿಗಳೂ ಹೇಳುತ್ತಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನ ಬಿಟ್ಟುಕೊಡದಿರಲು ತೀರ್ಮಾನ ಆಗಿದೆಯಂತೆ. ಸಿಎಂ ಕುರ್ಚಿಯಿಂದ ಕೆಳಗಿಳಿಯೋ ಅನಿವಾರ್ಯತೆ ಎದುರಾದ್ರೆ ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಅಂತ ಅಭಯ ನೀಡಿದ್ದಾರಂತೆ. ಅಗತ್ಯ ಬಿದ್ರೆ ಸಿದ್ದರಾಮಯ್ಯನವರ ಪರವಾಗಿರೋ ಶಾಸಕರನ್ನೆಲ್ಲ ಕರ್ಕೊಂಡು ಹೈಕಮಾಂಡ್ ಮುಂದೆ ಶಕ್ತಿ ಪ್ರದರ್ಶನ ಮಾಡೋಣ ಅನ್ನೋದು ನಿರ್ಣಯವಾಗಿದೆಯಂತೆ. ಇನ್ನು ಪಕ್ಷದಲ್ಲಿ ಡಿಕೆ ಶಿವಕುಮಾರ್ ಹಿಡಿತ ತಪ್ಪಿಸೋಕೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಮನವಿ ಮಾಡೋದು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಈ ಸಲ Satish Jarkiholi ಹೆಗಲಿಗೆ ನೀಡೋಣ ಅಂತಾನೂ ಚರ್ಚೆ ಆಗಿದೆ. ಇದಕ್ಕೆ ಪುಷ್ಟಿ ಕೊಟ್ಟಿದ್ದು ಮಹದೇವಪ್ಪನವರ ಹೇಳಿಕೆ.
ನಾವು ನಿಂತಿದ್ದಾಗೂ ಮಾತಾಡ್ತೀವಿ, ಕೂತಾಗೂ ಮಾತಾಡ್ತೀವಿ, ಮೀಟಿಂಗಲ್ಲೂ ಮಾತಾಡ್ತೀವಿ, official or unofficial any meeting certainly will discuss this issue.
ಅಲ್ಲ ಶಿ ಅದೇ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಬದಲಾದ್ರೆ ಹಿಂದಾದವರೇ ಯಾರೋ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಡಿಮ್ಯಾಂಡ್ ಇದೆ ಅಂತ.
ಆ ಪ್ರಶ್ನೆ ಇಲ್ವೇ ಇಲ್ವಲ್ಲ.
ಐದು ವರ್ಷ ಸಿದ್ದರಾಮಯ್ಯನವ್ರು ಇರ್ತಾರೆ ಸರ್?
ಹಾಂ,
ಐದು ವರ್ಷನೂ ಸಿದ್ದರಾಮಯ್ಯನವರೇನು?
ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಮತ್ತು ಮುಂದುವರಿತಾರೆ.
ಮತ್ತೆ ಮುಂದಿನ ಇಪ್ಪತ್ತೆಂಟರಲ್ಲಿ ನಮ್ಮ ಸರ್ಕಾರ ಬರಬೇಕು, ಅದಕ್ಕೆ ಏನೇನು ಮಾಡಬೇಕು, ಜವಾಬ್ದಾರಿ ಯಾರ್ದು, ಇದು ಎಲ್ಲ ಚರ್ಚೆ ಆಗಿದೆ.
ಡಿನ್ನರ್ ಮೀಟಿಂಗ್ ರಾಜಕೀಯವಾಗಿ ಒಂದು ಹೊಸ ಬದಲಾವಣೆ ಏನಾದ್ರು ರಾಜಕೀಯ ಸುಳಿವಿದೆಯಾ ಅಂತ.
ಇಲ್ಲ ಇಲ್ಲ, ಬದಲಾವಣೆ ಏನಿಲ್ಲ, ಇದ್ದದ್ದ ಸರಿ ಮಾಡ್ಕೊಂಡು ಹೋಗೋದು ಹೆಂಗೋ ಪ್ರಶ್ನೆ ಇಲ್ಲ, ಬದಲಾವಣೆ.
ಇನ್ನು ಡಿನ್ನರ್ ಸಭೆಯಲ್ಲಿ ಸಿದ್ದರಾಮಯ್ಯ, ಪರಮೇಶ್ವರ್ ಅವರ ಎದುರು ಸಚಿವ ಸತೀಶ್ ಜಾರಕಿಹೊಳಿ ಬೆಳಗಾವಿ ವಿಷಯದಲ್ಲಿ ಡಿಕೆ ಶಿವಕುಮಾರ್ ಅವರ ಹಸ್ತಕ್ಷೇಪದ ಬಗ್ಗೆ ಬೇಸರ ಹೊರಹಾಕಿದ್ರಂತೆ. ಸಿಟಿ ರವಿ ಹೆಬ್ಬಾಳ್ಕರ್ ವಿಷಯದ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಪ್ರಕರಣ ದಾಖಲಾಗುವವರೆಗೂ ನನಗೆ ವಿಷಯ ತಿಳಿಸಿಲ್ಲ. ಡಿಸಿಎಂ ಸರ್ ಹೇಳಿದ್ರು ಅಂತಾರೆ ಇಲ್ಲಿನ ಅಧಿಕಾರಿಗಳು. ಬೆಳಗಾವಿ ಉಸ್ತುವಾರಿ ಸಚಿವನಾದ ನನಗೆ ಮಾಹಿತಿ ಇಲ್ಲ. ಗಾಂಧಿ ಭಾರತ ವಿಷಯದಲ್ಲೂ ಹಲವು ವಿಷಯ ಗಮನಕ್ಕೆ ಬಂದಿಲ್ಲ. ಬೆಳಗಾವಿ ವಿಷಯದಲ್ಲಿ ಉಪಮುಖ್ಯಮಂತ್ರಿಗಳ ಹಸ್ತಕ್ಷೇಪ ಸರಿಯಲ್ಲ. ಹೀಗೆ ರಾತ್ರಿ ನಡೆದ ಡಿನ್ನರ್ ಸಭೆಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಮಾತಾಡಿದ್ರು ಅಂತ ಹೇಳಲಾಗ್ತಿದೆ. ಇದೆಲ್ಲ ವಿಚಾರಗಳು ಬೆಳಗಾಗೋದ್ರೊಳಗೆ ಡಿಕೆ ಶಿವಕುಮಾರ್ ಬಳಗಕ್ಕೂ ಗೊತ್ತಾಯಿತು. ಹಾಗಾಗಿನೇ ಮಧ್ಯಾಹ್ನ ಒಕ್ಕಲಿಗ ನಾಯಕರೆಲ್ಲ ಲಂಚ್ ಮೀಟಿಂಗ್ ಮಾಡಿದ್ರು. ಸಚಿವ ಚಲುವರಾಯಸ್ವಾಮಿ ಮನೆಯಲ್ಲಿ ಒಕ್ಕಲಿಗ ನಾಯಕರ ಸಭೆ ನಡೆಯಿತು. ಹಳೆ ಮೈಸೂರು ಭಾಗದ ಕಾಂಗ್ರೆಸ್ನ ಹಾಲಿ ಮಾಜಿ ಶಾಸಕರು, ಎಂಎಲ್ಸಿಗಳು ಭಾಗಿಯಾಗಿದ್ರು. ಎಸ್ಎಂ ಕೃಷ್ಣ ಸ್ಮರಣಾರ್ಥ ಬೃಹತ್ ಸಮಾವೇಶ ಆಯೋಜಿಸುವ ಬಗ್ಗೆ ಚರ್ಚೆ ಮಾಡಿದ್ರು.
ಎಲ್ಲರೂ ಸೇರಿದ ಉದ್ದೇಶ ಎಸ್ ಎಂ ಕೃಷ್ಣವರು ನಮ್ಮೆಲ್ಲರ ನಾಯಕರು, ನಮ್ಮೆಲ್ರಿಗೂ ಹೆಮ್ಮೆ ಒಂದು ರೀತಿ. ಎಲ್ಲ ಕಾರ್ಯ ಮುಗಿಸಿದ್ದೀವಿ. ಒಂದು ಮಂಡ್ಯದಲ್ಲೇ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಮಾಡಬೇಕು ಅನ್ನೋ ಅಭಿಪ್ರಾಯಕ್ಕೆ ನಮ್ಮ ಮಂಡ್ಯ ಕೆಲವು ಎಲ್ಲ ಹಿರಿಯರು, ಯುವಕರು ಬಂದಿದ್ದರು. ಅದ್ರ ಬಗ್ಗೆ ಚರ್ಚೆ.
D K Shivakumar ವಿದೇಶದಲ್ಲಿದ್ದಾಗಲೇ ಇಷ್ಟೆಲ್ಲ ರಾಜಕೀಯ ಬೆಳವಣಿಗೆಗಳು ಆಗ್ತಿದೆ. ಎಸ್ಎಂ ಕೃಷ್ಣ ಸ್ಮರಣಾರ್ಥ ಸಮಾವೇಶದ ಮೂಲಕ ಒಕ್ಕಲಿಗರ ಶಕ್ತಿ ಪ್ರದರ್ಶನಕ್ಕೂ ಡಿಕೆ ಶಿವಕುಮಾರ್ ಆಪ್ತರು ರಣತಂತ್ರ ರೂಪಿಸಿದ್ದಾರೆ. ಒಟ್ನಲ್ಲಿ ಹೊಸ ವರ್ಷಕ್ಕೆ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಬಣದವರು ತಮ್ಮದೇ ರೆಸಲ್ಯೂಷನ್ ರೆಡಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡಿಕೆಶಿ ಕನಸು ಕಾಣುತ್ತಿರುವಂತೆ ಅಧಿಕಾರದ ಹಂಚಿಕೆ ಆಗುತ್ತಾ ಅಥವಾ ಅದಕ್ಕೂ ಮೊದಲೇ ಉಲ್ಟಾಪಲ್ಟಾ ಆಟವನ್ನ ಸಿದ್ದರಾಮಯ್ಯ ಬಣ ಶುರು ಮಾಡುತ್ತಾ ಎನ್ನುವುದನ್ನ ನೋಡಬೇಕಿದೆ. Bureau report, news eighteen.